ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂಥ 7ನೇ ವೇತನ ಆಯೋಗದ ವರದಿಯನ್ನು ವೇತನ ಆಯೋಗದ ಅಧ್ಯಕ್ಷರಾದ ಸುಧಾಕರ್ ರಾವ್ರವರು ಈ ದಿನ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ವರದಿ ಸಲ್ಲಿಕೆ ಮಾಡಿದ್ದಾರೆ. ಈ ವರದಿಯಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಏನೇನು ಸೌಲಭ್ಯಗಳನ್ನು ಕೊಡಬೇಕು, ಸ್ಯಾಲ್ರಿ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಿಳಿಸ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಈ ದಿನ ಬೆಳಗ್ಗೆ 10 ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಸಂಬಳ ಹೆಚ್ಚಳಕ್ಕೆ ಸಂಬಂಧಿಸಿದಂತೆ 7th pay commission ರಿಪೋರ್ಟನ್ನು ಸಬ್ಮಿಟ್ ಮಾಡಿದೆ. ಈ ರಿಪೋರ್ಟ್ನಲ್ಲಿರುವಂಥ ಹೈಲೈಟ್ಸ್ ಏನಂದರೆ, ಸರ್ಕಾರಿ ನೌಕರರಿಗೆ 27.5%ರಷ್ಟು ಮೂಲ ವೇತನದಲ್ಲಿ ಹೆಚ್ಚಳ ಮಾಡೋಕ್ಕೆ ಶಿಫಾರಸು ಮಾಡಿದೆ. ಬಟ್ ನಾವು ಕೇಳಿರೋದು 40% ಫಿಟ್ಮೆಂಟು, ಆದರೆ 7ನೇ ವೇತನ ಆಯೋಗ ಕೊಟ್ಟಿರೋದು ಕೇವಲ 27.5. ಇದು ಸರ್ಕಾರಿ ನೌಕರರಿಗೆ ಒಂಥರ ಅಸಮಾಧಾನ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಎರಡನೇ ಅಂಶ ಏನಂದರೆ, ಈಗಿದ್ದಂಥ ಕನಿಷ್ಠ ವೇತನ 17,000 ರೂಪಾಯಿ ಬೇಸಿಕ್ ಇತ್ತು, ಅದನ್ನು 27,000 ರೂಪಾಯಿ ಮಾಡೋಕ್ಕೆ ಶಿಫಾರಸನ್ನು ಮಾಡಿದ್ದಾರೆ. ಇದು ಕೂಡ ಕಡಿಮೆ ಆಯಿತು. ಕೇಂದ್ರ ಸರ್ಕಾರಿ ನೌಕರರಿಗೆ, ಡಿ ದರ್ಜೆ ನೌಕರರಿಗೆ 27,000 ರೂಪಾಯಿ ಇದೆ. ನಮ್ಮಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೂ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೂ 67.5% ಸ್ಯಾಲ್ರಿ ವ್ಯತ್ಯಾಸ ಇದೆ. ಇದನ್ನು ಸರಿಪಡಿಸಬೇಕಿತ್ತು. ಇನ್ನು ವಿವರವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಗರಿಷ್ಠ ವೇತನವನ್ನು 7ನೇ ವೇತನ ಆಯೋಗ ಹೈಯೆಸ್ಟ್ ಬೇಸಿಕ್ 2,41,200 ರೂಪಾಯಿ ಅಂತ ನಿಗದಿ ಮಾಡಿದೆ. ಅದೇ ರೀತಿ ಈ 7th pay commission ಯಾವಾಗಿಂದ ಇಂಪ್ಲಿಮೆಂಟ್ ಆಗಬೇಕು, ಯಾವಾಗಿಂದ ಎಫೆಕ್ಟ್ ಆಗಬೇಕು ಅನ್ನೋದಕ್ಕೆ 1/7/2022ರಿಂದ ಕಾಲ್ಪನಿಕವಾಗಿ ಅನ್ವಯವಾಗುತ್ತದೆ. ಅನುಷ್ಠಾನಗೊಳ್ಳುವ ನೈಜ ದಿನಾಂಕವನ್ನು ರಾಜ್ಯ ಸರ್ಕಾರ ನಿರ್ಧರಿಸುತ್ತೆ ಅಂತ ಹೇಳಿ ಶಿಫಾರಸಿನಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, ಹಾಲಿ ಇದ್ದಂಥ ಇಯರ್ಲಿ ಇಂಕ್ರಿಮೆಂಟ್ 400 ರುಪೀಸಿಂದ 3,100 ರೂಪಾಯಿವರೆಗೂ ಇತ್ತು. ಅದನ್ನು ಬದಲಿಸಿ 650ರಿಂದ 5,000ದವರೆಗೆ ಹೆಚ್ಚಳ ಮಾಡಬೇಕು ಅಂತ ಶಿಫಾರಸು ಮಾಡಿದೆ. ಏನು ಕುಟುಂಬ ಪಿಂಚಣಿ ಯೋಜನೆ ಇತ್ತು, ಆ ಯೋಜನೆಯಲ್ಲಿ ಈ ಹಿಂದೆ ಇದ್ದಂಥ 30%ಅನ್ನೇ ಮುಂದುವರಿಸಲಾಗಿದೆ. ಅದರಲ್ಲಿ ಯಾವುದೇ ವ್ಯತ್ಯಾಸವನ್ನು ಮಾಡಿಲ್ಲ. ಅದೇ ಪೆನ್ಷನ್ ಕೂಡ, ನಿವೃತ್ತ ಸರ್ಕಾರಿ ನೌಕರರಿಗೆ ಪೆನ್ಷನ್ ಕೂಡ 50% ಮುಂದುವರಿಯುತ್ತೆ.
ನಿವೃತ್ತ ನೌಕರರ ಕನಿಷ್ಠ ಪಿಂಚಣಿಯನ್ನು 13,500 ರೂಪಾಯಿಯಿಂದ 50%ರಷ್ಟು, ಅಂದರೆ ಗರಿಷ್ಠ ಪಿಂಚಣಿಯನ್ನು 1,20,600 ರೂಪಾಯಿಗೆ ಹೆಚ್ಚಳ ಮಾಡಿ ಆದೇಶ ಮಾಡಿದೆ. ಅದೇ ರೀತಿ 70ರಿಂದ 80 ವಯಸ್ಸಿನ ಪಿಂಚಣಿದಾರರಿಗೆ ಮೂಲ ವೇತನ, ಮೂಲ ಪಿಂಚಣಿಯ 10%ರಷ್ಟು ಹೆಚ್ಚಳ ಮಾಡಬೇಕು ಅನ್ನೋ ಶಿಫಾರಸನ್ನು ಕೂಡ ಮಾಡಿದೆ. ಪಿಂಚಣಿದಾರರು ಮರಣ ಹೊಂದಿದರೆ ಅಂತಿಮ ಸಂಸ್ಕಾರದ ವೆಚ್ಚವನ್ನು 10,000 ರೂಪಾಯಿಗೆ ನಿಗದಿಗೊಳಿಸಿದೆ. ಅದೇ ರೀತಿ CD ದರ್ಜೆ ನೌಕರರ ಗುಂಪು ವಿಮೆ ಮಾಸಿಕ ವಂತಿಕೆಯನ್ನು 100%ರಷ್ಟು, ಅಂದರೆ ಎ ಮತ್ತು ಬಿ ರವರಿಗೆ 50ರಷ್ಟನ್ನು ಹೆಚ್ಚಿಸಿ ಶಿಫಾರಸು ಮಾಡಿದೆ. ಎ, ಬಿ, ಸಿ ಸ್ಥಳಗಳಲ್ಲಿ ಇರುವಂತಹ ಹಾಲಿ HRAಯನ್ನು 24, 16, 8ನ್ನು ಪರಿಷ್ಕರಿಸಿ ಮೂಲ ವೇತನದ 20%, 15 ಮತ್ತು 7.5 ಅನುಪಾತದಲ್ಲಿ ನಿಗದಿ ಮಾಡಿರೋದು ಕೂಡ ಸರ್ಕಾರಿ ನೌಕರರಿಗೆ ಒಂದು ಅಸಮಾಧಾನಕ್ಕೆ ಕಾರಣ ಆಗತ್ತೆ. ಮನೆ ಬಾಡಿಗೆ ಭತ್ಯೆ 40%ರಷ್ಟು ಹೆಚ್ಚಳಕ್ಕೆ ಶಿಫಾರಸನ್ನು ಮಾಡಿದೆ. ಪ್ರಭಾರ ಭತ್ಯೆಯನ್ನು 15%ರಷ್ಟು ಪ್ರಭಾರ ಭತ್ಯೆಯನ್ನು ಮುಂದುವರಿಸಲು ಶಿಫಾರಸನ್ನು ಮಾಡಿದೆ. ಅದೇ ರೀತಿ ಪೋಷಕರು, ಅತ್ತೆ ಮಾವಂದಿರು, ಕುಟುಂಬದ ಹಿರಿಯರು ಗಂಭೀರ ಸ್ವರೂಪದ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಸಣ್ಣ ಮಕ್ಕಳ ಆರೈಕೆ ಮಾಡಲು ನೌಕರರಿಗೆ ಆರೈಕೆ ರಜೆ ಅಂತ ಹೊಸದಾಗಿ ಒಂದು ಕ್ರಿಯೇಟ್ ಮಾಡಿದೆ. ಈ ರಜೆ ಅವಧಿಯಲ್ಲಿ 50%ರಷ್ಟು ಸಂಬಳದೊಂದಿಗೆ ರಜೆಯ ಗರಿಷ್ಠ 180 ದಿನಗಳನ್ನು ಉಪಯೋಗಿಸ್ಕೊಬೋದು, 6 ತಿಂಗಳು ಉಪಯೋಗಿಸ್ಕೊಳ್ಬೋದು ಅಂತ ಹೇಳಿದೆ. ಸೇವೆಗೆ ಸೇರಿದ 60 ದಿನಗಳ ಮೊದಲು ಮಗುವಿಗೆ ಜನ್ಮ ನೀಡಿದ ಸರ್ಕಾರಿ ನೌಕರರಿಗೆ ಸೇವೆ ಸೇರುವ ಸಮಯದಲ್ಲಿ ನವಜಾತ ಶಿಶುವಿನ ಆರೈಕೆ ಅವಧಿಗೆ ಇದ್ದ 16, 18 ವಾರಗಳ ಹೆರಿಗೆ ರಜೆಯನ್ನು ಶಿಫಾರಸು ಮಾಡಿದೆ. ಇನ್ನೂ ಹೆಚ್ಚಿನ ಶಿಫಾರಸುಗಳಿದೆ. ವಿವರವಾದ ಶಿಫಾರಸುಗಳನ್ನು ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ತರ್ತೀನಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಬಯಸಿದ್ದು ಒಂದು, ಸಿಕ್ಕಿದ್ದು ಒಂದು ಥರ ಆಗಿದೆ. ಸರ್ಕಾರಿ ನೌಕರರು ಬಯಸಿದ ಎಲ್ಲ ಅಂಶಗಳು ಸಿಕ್ಕಿಲ್ಲ. ಸರ್ಕಾರಿ ನೌಕರರು 40%ರಷ್ಟು ಫಿಟ್ಮೆಂಟನ್ನು ಸಿಗತ್ತೆ ಅಂತ ನಿರೀಕ್ಷೆ ಮಾಡಿದರು. ಬಟ್ 40% ಫಿಟ್ಮೆಂಟ್ ಸಿಗದೇ 27.5% ಫಿಟ್ಮೆಂಟ್ ಸಿಕ್ಕಿರೋದು ಸರ್ಕಾರಿ ನೌಕರರಿಗೆ ಒಂದು ಅಸಮಾಧಾನ ಅಂತಲೇ ಹೇಳ್ಬೋದು. ಕಳೆದ 6ನೇ ವೇತನ ಆಯೋಗದಲ್ಲೇ 30% ಕೊಟ್ಟಿದ್ರು. ಈಗ 27.5 ಅಂತ ಶಿಫಾರಸು ಮಾಡಿರೋದು ಎಲ್ಲರಿಗೂ ಬೇಜಾರಾಗುವಂಥ ಸಂಗತಿಯಾಗಿದೆ. ಇನ್ನು ವಿಕಲ ಶಿಕ್ಷಕರ ಬೇಡಿಕೆಯನ್ನು ಈಡೇರಿಸುವತ್ತ ಕೂಡ ಗಮನ ಹರಿಸಿಲ್ಲ. ಅದರ ಜೊತೆಯಲ್ಲಿ ಪೊಲೀಸ್ ಇಲಾಖೆಯವರು ಕೂಡ ಔರತ್ಕರ್ ವರದಿ ಜಾರಿ ಆಗಬೇಕು, ನಮಗೆ ಮೂಲ ವೇತನದಲ್ಲಿ ಹೆಚ್ಚಳ ಆಗಬೇಕು ಅಂತ ಹೇಳಿ ಹಲವು ದಿನಗಳ ಬೇಡಿಕೆಯನ್ನು ಇಟ್ಟಿದ್ರು. ಆ ಬೇಡಿಕೆಗಳು ಕೂಡ 7ನೇ ವೇತನ ಆಯೋಗದ ಹೈಲೈಟ್ಸಲ್ಲಿ ಇಲ್ಲ. ಪೂರ್ಣ 7ನೇ ವೇತನ ಆಯೋಗದ ವರದಿಯನ್ನು ನೋಡಿದ ನಂತರ ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ. ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿರುವ ವೈದ್ಯರುಗಳಿಗೆ ನೀಡಲಾಗುತ್ತಿದ್ದಂಥ ವಿಶೇಷ ರಜೆ ಪ್ರಸ್ತುತ ವೈಪರೀತ್ಯಗಳನ್ನು ಸರಿಪಡಿಸುವ ಮೂಲಕ ESI ವೈದ್ಯರು ಅವರ ಅರ್ಹತೆ ಹಾಗೂ ಸೇವೆಗಳ ಆಧಾರದ ಮೇಲೆ ವಿಸ್ತರಿಸಲು ಶಿಫಾರಸನ್ನು ಮಾಡಿದೆ. ಅದೇ ರೀತಿ ಅಸ್ತಿತ್ವದಲ್ಲಿರುವ ಮೂಲ ವೇತನ ಶೇಕಡ 5ರನ್ನು ನಿಯೋಜಿತ ಭತ್ಯೆ, ವಿದೇಶಿ ಸೇವಾ ಭತ್ಯೆ ಹಾಗೂ ಉಳಿವಿಕೆಯ ಚಾಲ್ತಿ 200 ರೂಪಾಯಿಗೆ ಮಿತಿಗೊಳಿಸಿ ಮಾಸಿಕ 2000ದಿಂದ ಮಿತಿಗೊಳಿಸಿ ಆದೇಶವನ್ನು ಮಾಡಿದೆ. BBMP ನೌಕರರು ಪ್ರತಿಯೊಬ್ಬರಿಗೂ ಒಂದು ಮಾಹಿತಿಯನ್ನು ನೀಡಿದೆ. ಸಮವಸ್ತ್ರ ಭತ್ಯೆ, ನಿಗದಿತ ಪ್ರಯಾಣ ಭತ್ಯೆ, ಸಾಗಾಣಿಕಾ ಭತ್ಯೆ, ರಾಜ್ಯದ ಒಳಗೆ ರಾಜ್ಯದ ಹೊರಗೆ ದಿನಭತ್ಯೆ, ವರ್ಗಾವಣೆ ಅನುದಾನ, ಹೊರ ರಾಜ್ಯಗಳ ಭತ್ಯೆ ದೆಹಲಿ ಹೊರತುಪಡಿಸಿ ಇತರ ಸ್ಥಳಗಳಲ್ಲಿ ದರ ಶೇಕಡ 25ರಷ್ಟು ಮೇಲ್ಮುಖವಾಗಿ ಹೆಚ್ಚಿಸಲು ಶಿಫಾರಸನ್ನು ಮಾಡಿದೆ. ಈ ಎಲ್ಲ ಶಿಫಾರಸುಗಳ ಪೂರ್ಣ ಕಾಪಿ ಬಂದ ನಂತರ ನಿಮಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈಗ ಇರೋಂಥ ಹೈಲೈಟ್ಸನ್ನು ತಿಳಿಸಿದ್ದೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. 40 ಎಲ್ಲ ಸರ್ಕಾರಿ ನೌಕರರ ಹಕ್ಕು ದಯವಿಟ್ಟು ನೀಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.